ಓಕೆ ತುಕಾಲಿ ಅವರೇ, ಈಗ ನಿಮ್ಮ ಒಂದು ಜರ್ನಿಯನ್ನ ಹೇಳೋದಾದ್ರೆ ನೀವೇ ಹೇಳ್ತಾ ಇರ್ತೀರಿ, ನಾನು ಹಳ್ಳಿಯಿಂದ ಬಂದು ಕಷ್ಟಪಟ್ಟು ಯಾವತ್ತು ಡಿಸೈಡ್ ಮಾಡಿದ್ರಿ ಬೆಂಗಳೂರಿಗೆ ಬಂದು ಈ ರೀತಿಯಾಗಿ ನಾನು ಒಂದು ದೊಡ್ಡ ಮಟ್ಟಿಗೆ ಬೆಳಿಬೇಕು ಅಥವಾ ಒಂದು ಕಾಮಿಡಿಯನ್ ಆಗಿ ಜನರನ್ನ ನಗಿಸೋದು ಅಷ್ಟು ಸುಲಭ ಅಲ್ಲ, ಆ ಕೆಲಸನ ನೀವು ಮಾಡ್ತಾ ಇದ್ದೀರಿ ಅಂದ್ರೆ ಅದು ನೆಕ್ಸ್ಟ್ ಲೆವೆಲ್ ಬಿಡಿ. ಸೊ ನಿಮಗೆ ಯಾವಾಗ ಅನಿಸ್ತು ನಾನು ಒಂದು ಈ ಕೆಲಸನ ಮಾಡಬೇಕು ಅಂತ?
ಮೇಡಮ್, ನಾನು ನಾವು ಆಲೂಗೆಡ್ಡೆ ಬೆಳಿತೀವಿ. ಅಲ್ಲಿ ನಮ್ಮಪ್ಪ ಅರೆ ಹೊಡೆದ್ಬಿಟ್ಟು ನಮ್ಮವ್ವ ಆಲೂಗೆಡ್ಡೆ ನೆಡ್ತಾಯಿದ್ರು. ನಾನು ಆಲೂಗೆಡ್ಡೆ ನೆಡ್ತೀನಿ ಕೂದ್ಬಿಟ್ಟು. ನಾನು ಅರೆ ಎಲ್ಲ ಹೊಡಿತೀನಿ, ಹೊಲ ಎಲ್ಲ ಉಳ್ತೀನಿ.
ಯಾ ಎಷ್ಟನೇ ವರ್ಷದಲ್ಲಿ ನೀವು ಫಸ್ಟ್ ಈ ಕೆಲಸ ಮಾಡಿದ್ದು?
ಮೇಡಮ್, ಈಗ ಅಪ್ ಟು ನಾನು ಡಿಪ್ಲೊಮೊ ಮಾಡುವಾಗ, ಆ್ಯಕ್ಚುಲಿ ನಾನು ಡಿಪ್ಲೊಮೊ ಓದಿದ್ದೀನಿ. ಒಂದು ಸ್ವಲ್ಪ ತುಂಡೈಕ್ಳು ಸವಾಸ ಮೂರೊತ್ತು ಉಪವಾಸ, ನನಗೆ ಏನೋ ನಂದೇನು ಪ್ರಯೋಜನ ಆಗಲಿಲ್ಲ ಬಿಡಿ, ಅದೆಲ್ಲ ಏನು ಪಾಸ್ ಏನು ಆಗಲಿಲ್ಲ ನಾನು. ಅಲ್ಲಿ ವ್ಯವಸಾಯ ಮಾಡ್ತಾಯಿರ್ತೀವಿ. ಆ ಟೈಮಲ್ಲಿ ಆಲೂಗೆಡ್ಡೆ ಬೆಳೆ, ನಮ್ಮೂರಲ್ಲೆಲ್ಲ ಆಲೂಗೆಡ್ಡೆ ಭಾರಿ ಜಾಸ್ತಿ ಬೆಳಿತೀವಿ. ನಾನು ಆಲೂಗೆಡ್ಡೆ ಉಣುವಾಗ ನಮ್ಮವ್ವ ಹೇಳ್ತಿರೋದು, ನಮ್ಮ ಅಮ್ಮಂಗೆ ನಾನು ಮಿಮಿಕ್ರಿ ಮಾಡ್ತಾಯಿದ್ದೆ ನಾನು. ನಮ್ಮಮ್ಮ ನಗಾಡೋರು, ಅಲ್ಲ ಎಂತೆಂಥವ್ರಲ್ಲಿ ಟಿ ವಿ ಬರ್ತಾರೆ, ನೀನು ಇಷ್ಟೊಂದು ಟ್ಯಾಲೆಂಟ್ ಇತ್ಕೊಂಡು ಟಿ ವಿಲಿ ಬರೋಕ್ಲ್ವಲ್ಲ ಅನ್ನೋರು. ಹಂಗೆ ಅನ್ನೋದು ನನಗೆ ಪ್ರತಿ ಸಲ ಪ್ರತಿ ಸಲನೂ ಕೊರಗೋದು. ಅದೆಲ್ಲ ಆದಮೇಲೂ ಮೇಡಮ್ ಬದುಕು ತುಂಬ ಚೇಂಜ್ ಮೇಡಮ್. ನಾನು ಏನೋ ಮಾಡಬೇಕು ಅನ್ಕೋತೀನಿ, ಏನೋ ಆಗುತ್ತೆ. ಆರ್ಕೆಸ್ಟ್ರಾ ಮಾಡ್ತೀನಿ, ಮೂರು ಲಕ್ಷ ಲಾಸ್ ಮಾಡ್ಕೋತೀನಿ.
ಓಕೆ.
ಸಂತು ಮೆಲೋಡಿಸ್ ಆರ್ಕೆಸ್ಟ್ರಾ ಅಂತ ಮಾಡ್ಕೋತೀನಿ. ಎಲ್ಲ ಹೋಗಿದ್ದ ಕಡೆ ಎಲ್ಲ ಕಾರ್ಯಕ್ರಮ ಮಾಡ್ತೀನಿ. ಪ್ಲಾಫು ಹಿಟ್ಟು ಪ್ಲಾಫು ಹಿಟ್ಟು ದುಡ್ಡೆಲ್ಲ ತಲೆ ಮೇಲೆ ಬರುತ್ತೆ. ಒಂದು ಮೂರು ಲಕ್ಷ ಸಾಲ ಮಾಡ್ಕೋತೀನಿ. ಆಮೇಲೆ ಸರಿ ನಿಂಬೆಹಣ್ಣು ಮಾರ್ತಾ, ನಿಂಬೆಹಣ್ಣು ಫಸ್ಟಿಂದನೂ ಮಾರ್ತಾಯಿದ್ವಿ. ನಮ್ಮ ಅಪ್ಪ ನಿಂಬೆಹಣ್ಣು ಮಾರ್ತಾರೆ, ನಮ್ಮ ಅವ್ವ ನಮ್ಮ ಅವ್ವನೂ ನಿಂಬೆಹಣ್ಣು ಮಾರ್ತಾಯಿತ್ತು. ಇಬ್ಬರಳು ನಿಂಬೆಹಣ್ಣು ಮಾರುವಾಗ ನಮ್ಮ ತಂದೆಗೆ ಒಂದು ಆರೋಗ್ಯ ಪರಿಸ್ಥಿತಿ ಇದಾಗ್ಬಿಟ್ಟು ಒಂದು ಸ್ವಲ್ಪ ಶುಗರ್ ಜಾಸ್ತಿ ಆಗಿ ಮತ್ತು ಇನ್ನೊಂದು ಕಾಯಿಲೆಗಳಾಗಿ ನಮ್ಮ ತಂದೆ ತೀರ್ಕೊಂಬಿಡ್ತಾರೆ. ಅದಾದಮೇಲೆ ನಮ್ಮ ತಂದೆ ಜಾಗನ ನಮ್ಮ ತಾಯಿ ಫಿಲ್ ಮಾಡಬೇಕು ಅಂದ್ಬಿಟ್ಟು ವ್ಯಾಪಾರ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಅದೊಂದು ಸೆಂಟಿಮೆಂಟು, ನಿಂಬೆಹಣ್ಣು ಶುಂಠಿ ಮಾರೋದು ಅಂದರೆ ನಮಗದೊಂದು ಸೆಂಟಿಮೆಂಟ್, ಬಿಡೋಕ್ಕಾಗಲ್ಲ. ಇವಾಗ್ಲೂ ನಾನು ಏನಾದರೂ ಒಂದು ಆಪ್ಷನ್ ಸಿಕ್ಕಿದ್ರೆ ಒನ್ ಅವರ್ ನಿಂಬೆಹಣ್ಣು ಶುಂಠಿ ಮಾರು ಬರಬೇಕು ಅಂತ ಅನಿಸುತ್ತೆ ನನಗೆ. ನನ್ನ ತಾಯಿ ನೆನಪೇ ಕಾಣುತ್ತೆ. ನಮ್ಮ ಸುಡೋ ಬಿಸಿಲು ಫುಟ್ಪಾತಲ್ಲಿ ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಇದೆಲ್ಲನೂ ಇಟ್ಕೊಂಡು ಸುಡೋ ಬಿಸಿಲಲ್ಲಿ ಛತ್ರಿನೂ ಇಲ್ದೇ ಆ ಟೈಮಲ್ಲಿ ಹಿಂಗೆ ತಲೆ ಮೇಲೆ ಸೆರ್ಗ್ ಹಾಕೊಂಡು ಮಾರಿ, ಅದರಲ್ಲಿ ಬಂದಿದ್ರಲ್ಲಿ ಅಕ್ಕಪಕ್ಕದವ್ರು ಏನಾದರೂ ಊಟ ತಂದುಕೊಟ್ರೆ ಅಥವಾ ಏನಾದರೂ ಸ್ವೀಟ್ ಬಾಕ್ಸ್ ತಂದುಕೊಟ್ರೆ ಹಿಂಗೆ ಸೆರ್ಗಲ್ಲಿ ಮಚ್ಚಿಟ್ಕೊಂಡು ನಾನು ಬರೋದನ್ನೇ ಕಾದು ತಿನ್ನು ತಿನ್ನು ಅಂತ ತಿನ್ನಿಸಿ, ಕೊನೆಗೆ ನಾನು ನಮ್ಮ ತಾಯಿ ಒಂದು ಕಡೆ, ನಮ್ಮ ತಾಯಿ ಇನ್ನೊಂದು ಕಡೆ, ನಾನು ಫುಟ್ಪಾತಲ್ಲಿ ಮಲಗಿದ್ದು. ಅದಾದಮೇಲೆ ಸಾಲ ಜಾಸ್ತಿ ಆಗಿ ನಾನು ನಂಬರ್ ಪ್ಲೇಟ್ ಹೊಡಿಯೋಕೆ ಹೋಗಿದ್ದು. ಇವತ್ತು ಎಷ್ಟೋ ಜನ ಕರ್ನಾಟಕ ಜನ ನೋಡ್ತಾ ಇರ್ತಾರೆ, ಇವ್ನು ನಮ್ಮನೆ ನಂಬರ್ ಪ್ಲೇಟ್ ಹೊಡಿಯೋಕೆ ಬಂದಿದ್ದಲ್ವ, ನಮ್ಮನೆಗೆ ನಂಬರ್ ಪ್ಲೇಟ್ ಹೊಡಿಯೋಕೆ ಬಂದಿದ್ದಲ್ವ ಅಂತ. ಮನೆ ನಂಬರ್ ಐವತ್ತಾರು ಅಂದ್ಬಿಟ್ಟು ಹೊಡಿತೀವಿ ಗೊತ್ತಾ ನಂಬರ್, ಅದು ನಂಬರ್ ಪ್ಲೇಟ್ ಹೊಡಿತಿದ್ದೆ.
ಹ್ಮ್ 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 ಹ್ಮ್
ಆ ನಂಬರ್ ಪ್ಲೇಟಲ್ಲಿ ದಿನಕ್ಕೆ
ತುಕಾಲಿ, ಫಸ್ಟ್ ಮಾಡಿದ ಕೆಲಸ ಯಾವುದು? ಫಸ್ಟ್ ಸಿಕ್ಕಿದ್ ಎಷ್ಟು ಸಂಭಾವನೆ ನಿಮಗೆ?
ಅಲ್ಲ, ಆ್ಯಕ್ಚುಲಿ ಇದೇ ಫಸ್ಟ್ನೇ ಕೆಲಸ ನಂಬರ್ ಪ್ಲೇಟ್ ಹೊಡಿದೆಯಾ.
ಓಕೆ, ಎಷ್ಟು ರೂಪಾಯಿ ಸಿಕ್ಕಿತ್ತು?
ಒಂದು ಪ್ಲೇಟ್ಗೆ ಮೂರು ರೂಪಾಯಿ ಸಿಗೋದು.
ಓಕೆ ಓಕೆ
ಒಂದು ಸಾವಿರ ಪ್ಲೇಟ್ ಹೊಡೆದ್ರೆ ಮುನ್ನೂರು ರೂಪಾಯಿ ಸಿಗೋದು.
ದಿನಕ್ಕೆ ಎಷ್ಟು ಪ್ಲೇಟ್ ಹೊಡಿತಾ ಇದ್ರಿ ನೀವು?
ಒಂದು ಸಾವಿರ ಪ್ಲೇಟ್ ಹೊಡಿತಿದ್ದೆ ಮೇಡಮ್, ಮುನ್ನೂರು ರೂಪಾಯಿ ಸಿಗೋದು.
ಓಕೆ, ಮುನ್ನೂರು ರೂಪಾಯಿ ಊಟ ತಿಂಡಿಗೆ ಆಗ್ತಾ ಇತ್ತು.
ಇಲ್ಲ, ಊಟ ತಿಂಡಿ ಜನಗಳೇ ಮಾಡೋರಲ್ಲಿ, ಯಾರು ಊಟ ಗೀಟ ಕೊಡೋರು, ಅದನ್ನೇ ಊಟ ಮಾಡ್ಕೊಳ್ಳೋ. ಅಲ್ಲಿ ಬಂದಿದ್ದ ದುಡ್ಡನ್ನ ಸಂಘದ ಸಾಲ ಮೇಡಮ್, ಸಿಕ್ಕಾಪಟ್ಟೆ ಸಾಲ, ಸೋಮವಾರ ಸಾಲ. ನಿಮಗೆಲ್ಲ ಹಳ್ಳಿಗಳಲ್ಲಿ ಸಂಘದ ಸಾಲ ಎಲ್ಲ ಗೊತ್ತಲ್ಲ ಮೇಡಮ್. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಸಾಲ ಇರೋದು. ಅದನ್ನು ತೀರಿಸಿ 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 ಇದು ಮಾಡಿದೆ. ಕೊನೆಗೆ ಒಂದು ದಿವಸ ಹಿಂಗೆ ಇದ್ರೆ ಹೆಂಗೆ ಅಂದ್ಬಿಟ್ಟು ಟ್ಯಾಕ್ಟ್ರ್ ಮಾಡ್ಕೊತೀವಿ.
ಹ್ಮ್
ಟ್ಯಾಕ್ಟ್ರು ಒಂದು ಇಪ್ಪತ್ತು ಗುಂಟೆ ಗದ್ದೆ ಇರ್ತದೆ, ಅದನ್ನು ಮಾರಿ ಟ್ಯಾಕ್ಟ್ರು ಮಾಡ್ತೀನಿ. ಅದು ಏನು ವರ್ಕೌಟ್ ಹಾಕಲ್ಲ, ಎಲ್ಲ ಸಾಲ. ನಮ್ಮ ಅಮ್ಮನ ಕಣ್ಣೆದುರುಗಡೆನೇ ಎರಡು ಟ್ಯಾಕ್ಟ್ರನ್ನ ಎಳ್ಕೊಬಿಡ್ತಾರೆ. ಊರವರೆಲ್ಲ ಸಾಲ ಮಾಡ್ಕೊಂಡು ಊರು ಬಿಟ್ಟ, ಸಾಲ ಮಾಡ್ಕೊಂಡು ಊರು ಬಿಟ್ಟ ಅಂತಾರೆ. ಅಲ್ಲಿಂದ ಮೇಡಮ್ ಜರ್ನಿ ಸ್ಟಾರ್ಟು. ನಿಮ್ಗೆ ಇನ್ನೊಂದು ವಿಷಯ ಗೊತ್ತಿಲ್ಲ, ನನ್ನ ಹೆಂಡ್ತಿ ಮದುವೆ ಆಗಿ ನನ್ನ ಹೆಂಡ್ತಿ ಮದುವೆ ಆಗಿದ್ದೀನಲ್ಲ, ಅವ್ರ ತಾತ ಒಬ್ರು ಇದ್ರು ಚಾಟಿ ಮಲ್ಲೇಶ ಅಂತ. ಆ್ಯಕ್ಚುಲಿ ಅವ್ರು ನನಗೆ ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ತೀನಿ ಅಂತ ಬೆಳಗ್ಗೆಯಿಂದ ಕಾಯಿಸಿರ್ತಾರೆ ಅವರು. ಬಟ್ ಅವ್ರಿಗೂ ಗೊತ್ತಿಲ್ಲ. ಬೇರೆ ಯಾರೋ ಮೀಡಿಯೇಟ್ರ್ ಬಂದ್ಬಿಟ್ಟು, ಏ ಅವನ್ಗ ಅವನು ಚಂಗ್ಲು ನನ್ನ ಮಗ ನಾಟಕ ಕುಣಿಯಕ್ಕೆ ಹೋಯ್ತಾನೆ, ಅಲ್ಲಿಗೋಯ್ತಾನೆ ಇಲ್ಲಿಗೋಯ್ತಾನೆ, ಅವ್ನು ದುಡ್ಡೆಲ್ಲಿ ಕೊಡ್ತಾನೆ ನಿನ್ಗೆ ವಾಪಸ್ ಕೊಡ್ತಾನೆ ದುಡ್ಡ, ಏ ಅವ್ನು ಸರಿ ಇಲ್ಲ ಹಂಗೆ ಹಿಂಗೆ ಅಂದ್ಬಿಡ್ತಾರೆ. ಆ ಒಯ್ಯ ತಗೊಂಡೋಗಿ ಬೇರೆಯವ್ರಿಗೆ ಕೊಟ್ಬಿಡ್ತಾನೆ. ಕರೆಕ್ಟಾಗಿ ಐದು ಗಂಟೆಗೆ ಬರುತ್ತೆ ಬ್ಯಾಂಕಿಂದ ಇದು ಎಳ್ಕೊಂಡು ಹೋಯ್ತಾರೆ. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ
ಕಲರ್ಸ್ ಕನ್ನಡದಲ್ಲಿ.
ಕಲರ್ಸ್ ಕನ್ನಡ ಅಲ್ಲ, ಇನ್ನು ಬ ಬದುಕಿನಲ್ಲಿ ದೊಡ್ಡ ತಿರುವಿದೆ, ಹೇಳ್ತೀನಿ ಕೇಳಿ. ಅಲ್ಲಿಂದ ಸಿದ್ಧಗಂಗಾ ಮಠದ ಶ್ರೀಗಳ ಆಶೀರ್ವಾದ ತಗೊಂಡು, ಶಿವಕುಮಾರ್ ಸ್ವಾಮೀಜಿಗಳ ಆಶೀರ್ವಾದ ತಗೊಂಡು ಮೈ ರೋಮ ಜುಮ್ ಅನ್ನುತ್ತೆ. ನಿಮ್ಮ ನಂಬಿ ಹೋಯ್ತಾ ಇದ್ದೀನಿ, ಹಾಲಲ್ಲಾದರೂ ಹಾಕಿ ನೀರಲ್ಲಾದರೂ ಹಾಕಿ, ಬದುಕಲ್ಲಿ ಎಲ್ಲ ಝೀರೋ ನಂದು, ನಾನು ಶೂನ್ಯ, ಈಗ ಬದುಕ್ತೀನೋ ಸಾಯ್ತೀನೋ ಗೊತ್ತಿಲ್ಲ, ಈ ಹಠದಲ್ಲಿ ನಾನು ಸೋಲ್ಬಾರ್ದು, ನಾನು ಯಾವ ನೆಂಟ್ರ ಮನೆಗೆ ಹೋಗೋಕ್ಕೂ ಇಷ್ಟಪಡಲ್ಲ ಮೇಡಮ್ ನಾನು. ಯಾಕೆಂದ್ರೆ ಆಡ್ಕೋತಾರೆ, ಸೋತ್ ಬಂದಮೇಲೆ ಯಾರು ಪ್ರೀತಿ ಕೊಡ್ತಾರೆ, ಈ ಆಳಿಸ್ತಾರೆ ಅಂದ್ಬಿಟ್ಟು ಎಲ್ಲೂ ಹೋಗಲ್ಲ. ಅವ್ರ ಪಾದ ಸ್ಪರ್ಶ ಮಾಡಿದ ತಕ್ಷಣ ಮೈ ರೋಮಾಂಚನ ಆಗುತ್ತೆ, ಶಿವಕುಮಾರ್ ಸ್ವಾಮೀಜಿಗಳ ಪಾದ ಸ್ಪರ್ಶ ಮಾಡಿದ ತಕ್ಷಣವೇ. ಅಲ್ಲಿಂದ ಹೊರಡ್ತೀನಿ ಮೇಡಮ್ ನಾನು. ಅಲ್ಲಿ ಬಂದು ಬೆಳಗ್ಗೆಯಿಂದ ಸಂಜೆವರೆಗೂ ಕಾಯ್ತೀನಿ. ಪ್ರವೀಣ್ ಅಂತ ಒಬ್ರು ಇರ್ತಾರೆ, ಶಂಕರ ಟಿ ವಿ ಪ್ರೋಗ್ರಾಮಿಂಗ್ ಅವರು, Ayush T V Shankara T V ಅಂತ ನಿಮಗೆ ಗೊತ್ತಿರ್ಬೋದು.
ಹ್ಮ್, ಗೊತ್ತು ಗೊತ್ತು.
ಅವರು ವೈ ಒಂದು ಅಪ್ಲಿಕೇಶನ್ ಬರ್ದು ಕೊಡ್ತೀನಿ ಕೆಲಸಕ್ಕೆ ರೈಟ್ರಾಗಿ.
ಹ್ಮ್.
ನಾನು ಎಂಥ ಬ್ರಿಲಿಯಂಟ್ ಅಂದರೆ ಎಲ್ಲೂ ವರ್ಕ್ ಮಾಡಿಲ್ದೆ ಹೋದನು ಎಕ್ಸ್ಪೀರಿಯನ್ಸ್ ಥರ ಮಾತಾಡಬಲ್ಲೆ ಅಂಥ ಚಾಣಾಕ್ಷತನ ನನಗೆ ಸ್ಕ್ರಿಪ್ಟ್ ವರ್ಕಲ್ಲಿ.
ಏನು ಓದಿರೋದು ನೀವು?
ನಾನು ಮಾಮೂಲಿ ಡಿಪ್ಲೊಮೊ ಫೇಲು, ನನಗೇನು ಓದಿಲ್ಲ ನಾನು, ಪಿ ಯು ಸಿ ಫೇಲು. ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ಯಾಕೆಂದರೆ ಮೊದಲು ನಾಚಿಕೆ ಆಗೋದು, ಫೇಲ್ ಆಗ್ಯವನೇ ಅಂದರೆ ಏನೋ ಆಡ್ಕೊತಾರೆ ಅಂತ, ಈಗ ಹೆಮ್ಮೆಯಿಂದ ಹೇಳ್ಕೊತೀನಿ. ಅಲ್ಲಿ ನಮ್ಮ ಶಿವಕುಮಾರ್ ಸರ್ ಅಂತ ಇದ್ರು ಅಲ್ಲಿ, ಶ್ರೀನಿವಾಸ್ ಸರ್ ಅಂತ ಅದ್ರ ಸಂಸ್ಥಾಪಕರು, ನಾಗೇಶ್ ದೇಸಾಯಿ ಅಂತ ಇದ್ರು ಅವರು, ಪ್ರವೀಣ್ ಅಂದ್ಬಿಟ್ಟು ನಾನು ಕರ್ಕೊಂಡೋದ್ರು. ಅವ್ರು ನಾಲ್ಕು ಜನಕ್ಕೆ ಕರ್ಕೊಂಡೋಗೊಬ್ರು ಬಿಡ್ತಾರೆ, ಅಲ್ಲಿಂದ ಇಂಟ್ರು ತೊಗೋತಾರೆ, ಆಮೇಲೆ ಶ್ರೀನಿವಾಸ್ ಸರ್ ಹತ್ರ ಬರ್ತಾರೆ. ಅಯ್ಯಪ್ಪ ಏ ನೀನು ಸೆಲೆಕ್ಟ್ ಕಂತ ಹೋಗು ಅಂತ ಒಂದಷ್ಟು ಸಂಬಳ ಕೊಡ್ತಾರೆ, ಫಿಕ್ಸ್ ಮಾಡ್ತಾರೆ. ಅಲ್ಲಿಂದ ಮೇಡಮ್ ಸ್ಟಾರ್ಟು. ಕಿಲ ಕಿಲ ಅಂತ ಏಳು ಸಾವಿರ ಇತ್ತು ಮೇಡಮ್.
ಎಷ್ಟಿತ್ತು ಅವಾಗ ಪೇಮೆಂಟು? ಓಕೆ.
ಕಿಲ ಕಿಲ ಅಂತ ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ ಮೇಡಮ್. ಕಿಲ ಕಿಲ ಅಂತ ಒಂದು ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡು ಅಂದ್ಬಿಟ್ಟು ಕೊಂಚಂ ನಡಿಂಗ ಬಾಸ್ ಅಂತ ಒಂದು ಪ್ರೋಗ್ರಾಮ್ ಬರ್ತಾ ಇರ್ತದೆ ತಮಿಳಲ್ಲಿ, ಹಿಟ್ ಪ್ರೋಗ್ರಾಮ್ ಅದು. ನಮ್ಮ ಶಿವಕುಮಾರ್ ಸರ್ ಅಂತ ಇರ್ತಾರೆ, ಮಾ ಇದನ್ನು ಮಾಡಮ್ಮ ನೀನು ಮನ್ಸೂರ್ ಅಲಿ ಖಾನ್ ಥರ ಆಗ್ತೀಯ ಅಂದ್ಬಿಟ್ಟು ಅವ್ರು ಆವಾಗಲೇ ಒಂದು ಸ್ಪಿರಿಟ್ ತುಂಬ್ತಾರೆ ಮೇಡಮ್. ಅಲ್ಲಿಂದ ಫೋರ್ ಹಂಡ್ರೆಡ್ ಎಪಿಸೋಡ್ ಮೇಡಮ್ ಕಿಲ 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 ಅಂತ ಪ್ರತಿ ಗೆಟಪ್ಪಲ್ಲಿ ಹೋಗೋದು, ಮಿಮಿಕ್ರಿ ಮಾಡೋದು, ಅದನ್ನು ಜನರ ಕೈಲಿ ಮಾಡಿಸೋದು.
ಹುಚ್ಚ ವೆಂಕಟ್ ಅವ್ರದ್ದು, ನನ್ನ ಮಗನ ನಾನು ಎಕ್ಕಡ ನಾನು ಯಾರು ಅಂತ ಗೊತ್ತಾಯ್ತಾ, ತುಳು ಸಾಯಿಸ್ಬಿಡ್ತೀನಿ, ಎಲ್ರಿಗೂ ನೆನಪಿದೆ ತಾನೇ ಅಂತ ಅನ್ನೋದು. ಇದನ್ನು ಮಾತಾಡ್ಸೋದು ಅವ್ರ ಕೈಲಿ.
ಓಕೆ
ನೀವು ಹುಚ್ಚ ವೆಂಕಟ್ ಆದರೆ ಹೆಂಗೆ ಮಾತಾಡ್ತೀರಾ ಅಂತ, ನೀವು ರಂಗಾಯಣ ರಘು ಅವರಾದರೆ ಹೆಂಗೆ ಮಾತಾಡ್ತೀರಾ. ತಲೆ ಬಚ್ಕಳಿ, ಪೌಡ್ರ್ ಹಾಕಳಿ, ಪೌಡ್ರ್ ಹಾಕಳಿ, ತಲೆ ಬಚ್ಕಳಿ, ಧನ್ಯಾ ಪೂರ ಕಾಸ್ಟ್ಲಿ, <laughs> ಅಂಕಲ್ ಆಫೀಸ್ಗೆ ಒಂಟಿ ಟಾಕೀಸ್ಗೆ, <laughs> ಕಂದ ಏನೋ ರೇಖೆಗಳೆಲ್ಲ ಸೌದೋಗಿದೀವಲ್ಲ, ಕೈ ಕೆಲಸ ಕಮ್ಮಿ ಮಾಡೋ ಅಂತ ಅನ್ನೋದು. ಈ ಡೈಲಾಗ್ನ ಅವ್ರ ಕೈಲಿ ಹೇಳ್ಸೋದು, ಪೌಡ್ರ್ ಹಾಕೋದು, ಇದು ಮಾಡೋದು, ಈ ಥರ ಟೆಕ್ನಿಕ್ ಬರ್ತೈತೆ.
ಓಕೆ ಎಷ್ಟು ಟೈಮ್ ಮಾಡಿದ್ರಿ ಅಲ್ಲಿ?
Four episode four hundred episode one one and half year ಮಾಡಿದೆ ನನ್ನ ಕೆಲಸ ಅದು.
ಓಕೆ ಓಕೆ ಓಕೆ
ಅದಾದಮೇಲೆ ನೆಕ್ಸ್ಟು ಒಂದು ಆಫರ್ ಬರುತ್ತೆ ಕಲರ್ಸ್ ಕನ್ನಡದಲ್ಲಿ, ಕಾಮಿಡಿ ಟಾಕೀಸ್ ಅನ್ನೋ ರಿಯಾಲಿಟಿ ಶೋ. ಈಗ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೀನಿ, ಹಿಟ್ಟಾಗಿದೆ, ನನ್ನ ಇಷ್ಟಪಡ್ತಿದ್ದಾರೆ, ಇದನ್ನು ಬಿಟ್ಟು ಅಲ್ಲಿ ಹೋಗೋಕ್ಕಾಗುತ್ತಾ? ಅಗ್ರಿಮೆಂಟ್ ಸೈನಲ್ಲೇ ಇರ್ತದಲ್ವಾ. ಆಮೇಲೆ ಅವರು ಹಿಂಗೆ ಹೋಗಿ ಹೇಳ್ದೆ ನಾನು ಆ್ಯಕ್ಚುಲಿ, ಹೋಗಿ ಹೇಳಿದ ತಕ್ಷಣವೇ ಏನೂ ಮಾತಾಡದೆ, ನೀನು ಅದ್ಭುತವಾದ ಕಲಾವಿದ ಕಣ, ನಿನ್ನನ್ನು ನಾನು ಕಟ್ಟಾಕಕ್ಕಾಗುತ್ತಾ, ಹೋಗು ಚೆನ್ನಾಗಿ ಬೆಳಿ, ಅಲ್ಲಿಂದ ಬಂದಮೇಲೆ ನಮ್ಮನ್ನು ನೆನೆಸ್ಕೊ ಅಂತ ಹೇಳಿದ ಮಾತು ಇನ್ನೂ ನೆನಪಿದೆ ಮೇಡಮ್. ಐದು ಸಾವಿರ ರೂಪಾಯಿನ ತೆಗೆದು ನನ್ನ ಜೋಬ್ಗೆ ಹಾಕಿ, ಹೋಗು ಬಟ್ಟೆ ಗಿಟ್ಟೆ ತಗೊಂಡು ನೀನು ಹೋಗಿ ಮಾಡು ಅಂತ ಕಳಿಸ್ತಾರೆ ಶ್ರೀನಿವಾಸ್ ಸರ್ ಅಂತ. ಅವರೇ ನನ್ನ ಬದುಕಿಗೆ ಒಂದು ದೊಡ್ಡ ಬೇಸ್ಮೆಂಟ್. ಬಟ್ ಅವ್ರ ಕೆಲಸ ಕೊಡಲಿಲ್ಲ ಅಂದಿದ್ರೆ ಇವತ್ತು ನಾನು ಎಲ್ಲಿರ್ತಾಯಿದ್ದೆ ಮೇಡಮ್? ಯಾರು ಕೆಲಸ ಕೊಡ್ತಿದ್ರು? ಏನೂ ಓದಿಲ್ಲ, ಜರ್ನಲಿಸಮ್ ಮಾಡಿಲ್ಲ, ಏನು ಮಾಡಿಲ್ಲ, ಏನೂ ಗೊತ್ತಿಲ್ಲ, ಹೆಂಗೆ ಇದೆಲ್ಲ ಸಾಧ್ಯ? ಮೀಡಿಯಾ ಫೀಲ್ಡ್ ಆಗಿಬಿಟ್ರೆ ನನಗೆ ಇನ್ನೇನು ಗೊತ್ತೇ ಆಯ್ತಿಲ್ಲ ನನಗೆ. ಕೂಲಿ ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ಏನು ಮಾಡಲಿ ನಾನು? ಸುಸ್ತು, ಆಯಾಸ, ಎಲ್ಲಿ ಮಲ್ಕೊಳ್ಳೋದು? ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಯ್ತು ಮೇಡಮ್. ಕಲರ್ಸ್ ಕನ್ನಡದಲ್ಲಿ ಎರಡು ಶೋ ಮಾಡಿದೆ, ಕಾಮಿಡಿ ಟಾಕೀಸು, ಮಜಾ ಭಾರತ, ಅದಾದಮೇಲೆ ಕಾಮಿಡಿ ಕಿಲಾಡಿಗಳು, ಕಾಮಿಡಿ ಕಿಲಾಡಿ ಚಾಂಪಿಯನ್ನು, ನನ್ನ ಹೆಂಡತಿ ಜೊತೆ ಕಾಮಿಡಿ ಕಿಲಾಡಿ, ಆಮೇಲೆ ಜೋಡಿ ನಂಬರ್ ಒನ್ನು, ಅದೆಲ್ಲ ಆದಮೇಲೆ bank reality show Bigg Boss.
Okay, so Bigg Boss ಅಂತೂ ಇಂತೂ ಬಂದ್ರಿ, ವಾಪಸ್ ಅಲ್ಲಿಗೆ ಬರೋಣ. ಸೊ ಈ ಬಿಗ್ ಬಾಸ್ ಅಂತ ಹೇಳಿದ್ರೆ ನಿಮಗೆ ಈಗ ಡ್ರೋನ್ ಪ್ರತಾಪು ಮಾವುತ ಅಂತ ಹೇಳಿ ನಿನ್ನೆ ಫೈನಲಲ್ಲಿ ಕರ್ಸ್ಕೊಂಡಿದ್ದು ನೀವು ನೋಡಿದರೆ, ಕೊನೆಗೂ ವಿನಯ್ ಅವ್ರಿಗೆ ಮಾವುತ ಸಿಕ್ತಾ? ಡ್ರೋನ್ ಪ್ರತಾಪ್ ಬ್ರೈನಿನ, ಚಾಣಾಕ್ಷನ, ಮುಗ್ಧನ, ನಿಮಗೇನು ಅನ್ಸುತ್ತೆ ಅಷ್ಟು ದಿನಗಳ ಕಾಲ ನೀವು ಜೊತೆಗಿದ್ರಿ?
ಏನೆಂದು ನಾ ಹೇಳಲಿ ಮಾನವನಾಸೆಗೆ ಕೊನೆಯಲ್ಲಿ. ನಾನು ಏನು ಹೇಳಲಿ ಮೇಡಮ್, ಈ ಥರ ಪ್ರಶ್ನೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟರೆ ಅಂದರೆ ಎಲ್ಲರಿಗೂ ಗೊತ್ತಿದೆ ಮೇಡಮ್, ಯಾರು ಮಾವುತ ಯಾರು ಆನೆ ಅಂತ. ಅವ್ರು ಮಾವುತ ಅಂತ ಹೇಳ್ಕೊಂಡ್ರು ಅವರೇ ಸ್ವತಃ. ಎಕ್ಸಾಕ್ಟ್ಲಿ ಇರ್ಬೋದು, ಯಾಕೆಂದರೆ ಅವ್ರು ಆಟ ಆಡಿದ್ದಾರೆ ಆ ಥರ. ಯಾವ ಥರ ಆಟ ಆಡಿದ್ದಾರೆ ಅಂತ ನಮಗೂ ಗೊತ್ತಿಲ್ಲ, ನೀವು ನೋಡಿರ್ಬೋದು ಅಷ್ಟೇ. ಯಾಕೆ ನನಗೆ ಯಾಕೆ ಗೊತ್ತಿಲ್ಲ ಅಂದರೆ ನಾನು ಇವಾಗ ತಾನೇ ಬಂದಿರೋದ್ರಿಂದ ಯಾವ ಎಪಿಸೋಡ್ಸ್ ಆಗಲಿ ಏನೂ ನೋಡಿಲ್ಲ. ಬಟ್ ಅವ್ರಿಗೆ ಮಾವುತ ಸಿಕ್ಕಿದ್ರೋ ಇಲ್ಲೋ ಗೊತ್ತಿಲ್ಲ, ನನಗೊಂದು ಅರ್ಥ ಸಿಕ್ತು ಮಾತ್ರ, ತಾನೊಂದು ಬಗೆದರೆ ದೈವವೊಂದು ಬಗೆಯುವುದು ಅಂತ. ಏನೆಲ್ಲ ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು ಆ್ಯಕ್ಚುಲಿ.
ನೀವು ಅನ್ಕೊಂಡಿದ್ರ ಟಾಪ್ ಟೂ ಅಲ್ಲಿ ಇವ್ರು ಇರ್ತಾರೆ ಅಂತ?
ಶಾಕಿಂಗ್ ಆಗಿತ್ತು.
ಶಾಕಿಂಗ್, ಎಲ್ಲ ಶಾಕಿಂಗ್.
ಯಾರ ಎಲಿಮಿನೇಷನ್ ನಿಮಗೆ ತುಂಬಾ ಶಾಕ್ ಕೊಡ್ತು?
ನನಗೆ ವಿನಯ್ ಎಲಿಮಿನೇಷನ್ ತುಂಬ ಶಾಕಿಂಗು, ತುಂಬ ಶಾಕಿಂಗು.
ಹ್ಮ್ ಹ್ಮ್
ಯಾಕೆಂದರೆ ಅಯ್ಯಪ್ಪ ಗೆಲುವು ಬೇಕು ಅಂತ ತುಂಬ ಸ್ಟ್ರಗಲ್ ಮಾಡ್ದೆ, ತುಂಬ ಸುಮ್ಮನೆ ಅಲ್ಲ, ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿದ್ದೆ ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ನಾವೊಂದು ಕಡೆ ಎಫರ್ಟ್ ಹಾಕಿದ್ರೆ ಆಯಪ್ಪನೊಂದೊಂದು ಎಫರ್ಟು, ಎಲ್ಲರದ್ದು ಎಫರ್ಟ್ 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 ಕ್ಯಾರಿ ಆಗಿ ಅದೊಂಥರ ಬ್ಲಾಸ್ಟ್ ಆಗಿತ್ತು.
ಹ್ಮ್
ಎಲ್ಲ ಒಂದು ಕಡೆ ಶಾಕ್ ಆಯ್ತು ಆ್ಯಕ್ಚುಲಿ. ನಾನು ಟಾಪ್ ತ್ರೀನಲ್ಲಾರು ಇರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ ಆ್ಯಕ್ಚುಲಿ.
ಹ್ಮ್.